ಪೂರ್ಣಚಂದ್ರ ತೇಜಸ್ವಿಯವರ ಕಿರಗೂರಿನ ಗಯ್ಯಾಳಿಗಳು. ಹಿಂದಿನ ಸಂಚಿಕೆಯಲ್ಲಿ ಕಿರಗೂರಿಗೆ ಈ ಹಿಂದೆ ಎಂದೂ ಬಾರದ ಗಾಳಿಯ ಆರ್ಭಟ, ಆ ಗಾಳಿಯ ಆರ್ಭಟಕ್ಕೆ ಅಲ್ಲಿಯ ಹೆಂಗಸರ ಪ್ರತಿಕ್ರಿಯೆ, ಸೀಗೇಗೌಡರ ಮನೆಗೆ ಗಾಳಿಯ ಬಿಸಿ ತಲುಪಿದ್ದು, ಇದನ್ನು ಪರಿಚಯ ಮಾಡಿಕೊಡಲಾಗಿತ್ತು. ಈಗ ಅದನ್ನು ಮುಂದುವರಿಸುತ್ತಾ, ಸೀಗೇಗೌಡರು ನೆಂಟಸ್ತನ ಮಾಡುವ ಮೊದಲೇ ದಾನಮ್ಮನ ತಂದೆ ಅಳಿಯನಿಗೂ ಬೀಗನಿಗೂ ದಾನಮ್ಮನ ಈ ಸಿಟ್ಟಿನ ಬಗ್ಗೆ ಎಚ್ಚರಿಕೆ ಹೇಳಿದ್ದರು. ತುಂಬ ರೂಪವತಿಯಾದ ಆಕೆ ಸಾಧಾರಣವಾಗಿ ಒಳ್ಳೆಯವಳೆ. ಆದರೆ ತಿಂಗಳಿಗೆ ಒಂದಾವರ್ತಿ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಒಮ್ಮೊಮ್ಮೆ ಅವಳಿಗೆ ಸಿಟ್ಟು ನೆತ್ತಿಗೇರುತ್ತದೆ. ಅರ್ಧ ಗಂಟೆ ಬೈದಾಡಿ ಸುಮ್ಮನಾಗಲು ಬಿಟ್ಟರೆ ಆಮೇಲೆ ಮತ್ತೆ ಇನ್ನೊಂದು ತಿಂಗಳು ಒಳ್ಳೆಯವಳೆ ಎಂದು ತಂದೆಯೇ ತಿಳಿಸಿದ್ದರು. ನೀಳ ಮೂಗಿನ ಬೊಗಸೆ ಕಣ್ಣುಗಳ ದಾನಮ್ಮನ ಮುಖ ನೋಡಿ ಮರುಳಾಗಿ ಹೋಗಿದ್ದ ಸುಬ್ಬಯ್ಯ ಬೈದಾಟಕ್ಕೆ ಹೆದರಿ ಅವಳನ್ನು ಬಿಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವಳು ಬೈಯುವುದಿರಲಿ, ಹೊಡೆದರೂ ಪರವಾಗಿಲ್ಲ ಎಂದು ಮರ್ಯಾದೆಗೆ ತಿಲಾಂಜಲಿ ಕೊಟ್ಟು ನಾಲ್ಕು ಜನರೆದುರು ಬಾಯಿ ಬಿಟ್ಟು ಹೇಳೇ ಬಿಟ್ಟ. ಅವಳಿಗೆ ಸಿಟ್ಟು ಬಂದಾಗ ಮೈಮೇಲೆ ದೆವ್ವ ಬಂದವರನ್ನು ಮಾತನಾಡಿಸುವಂತೆ ಗಂಡನೂ ಮಾವನೂ ಅವಳನ್ನು ಗೌರವ ಆದರಗಳಿಂದ ಮಾತನಾಡಿಸಿ ಸಮಾಧಾನ ಮಾಡುತ್ತಿದ್ದರು. ಒಮ್ಮೊಮ್ಮೆ ಅವಳ ಬೈಗುಳದ ಬಾಣಗಳು ತಾಳಲಾರದಷ್ಟು ಅಸಂಖ್ಯಾತವಾಗಿ ಪುಂಖಾನುಪುಂಖವಾಗಿ ನುಗ್ಗಿದರೆ ಎಲ್ಲಾದರೂ ಅವಳ ಸಿಟ್ಟು ತಮ್ಮ ಮೇಲೆ ತಿರುಗೀತೆಂದು ಹೆದರಿ ಅವಳ ಕೋಪ ಇಳಿಯುವವರೆಗೆ ಕಣ್ಮರೆಯಾಗಿ ಇರುತ್ತಿದ್ದರು. ಇದ್ರ ಮನೆ ಹಾಳಾಗ ಶನಿ ಮುಂಡೇದು ಎಲ್ಲ ಬಿಟ್ಟು ನನ್ಮನೆ ಮೇಲೆ ಇದರ ಪೊಗರು ತೋರ್ಸೋಕೆ ಬಂತು. ಇರೋದು ಮೂರ್ಕಾಸಿನ ಜಮೀನು, ಇಷ್ಟಗಲ ಸೂರು, ಇದ್ರ ಮೇಲೆ ಹೊಟ್ಟುರಿ ತೋರ್ಸಕ್ಕೆ ಬಂದಿದೆ. ಥೂ, ನಿನ್ನ ಕಣ್ಣು ಹಿಂಗೆ ಹೋಗ, ತೆಪ್ಪಗೆ ಮುಚ್ಕೊಂಡು ಬಂದ ದಾರಿಲಿ ಬಂದಂಗೆ ಹೋಗ್ತೀಯೋ ಇಲ್ಲ ನಿನ್ನ ಮಾನ ಮರ್ಯಾದೆ ಇನ್ನಷ್ಟು ಜಾಲಾಡಬೇಕೋ? ನೀನೆಷ್ಟು ಬೀಸ್ತೀಯೋ ಬೀಸು, ನನ್ನ ಕೂದಲು ಅಲ್ಲಾಡಲ್ಲ, ನನ್ನ ಸೆರ್ಗು ಹಾರಾಡಲ್ಲ. ಒಬ್ಬ ಅತ್ತು ಹೆದರಿಸಿದ್ನಂತೆ, ಇನ್ನೊಬ್ಬ ಸತ್ತು ಹೆದರಿಸಿದ್ನಂತೆ, ಮೂರನೇವನೊಬ್ಬ ಹೂಸು ಬಿಟ್ಟು ಹೆದರಿಸಿದ್ನಂತೆ. ನಾನು ನೋಡ್ತಿದ್ದೀನಿ 3 ದಿನದಿಂದ, ಹೇಳೋರು ಕೇಳೋರು ಇಲ್ಲ ಅಂತ ಬೇಕಾಬಿಟ್ಟಿ ಬೀಸ್ತಿದೆ. ಥೂ, ನಿನ್ನ ಬಾಯಿಗೆ ಮಣ್ಣಾಕ, ಇತ್ಯಾದಿ ಇತ್ಯಾದಿ. ಇನ್ನೂ ಬೀಳದೆ ನಿಂತಿರುವ ಮರಕ್ಕೆ, ಅದನ್ನು ಕಡಿಸದೆ ಇರುವ ಗಂಡನಿಗೆ, ಅದರ ಬೇರಿನ ಮೇಲೆ ಮನೆ ಕಟ್ಟಿರುವ ಮಾವನಿಗೆ, ಗಾಳಿಗೆ ಹೆದರಿ ಮುದ್ದೆಯಾಗಿ ಕುಳಿತಿರುವ ಊರ ಜನರಿಗೆ ಹೇಗೇ ಹೇಗೋ ಎಲ್ಲರನ್ನೂ ಕಲಾತ್ಮಕವಾಗಿ ಸಂಯೋಜಿಸಿ ಭಾವಗೀತೆಯಂತೆ ಜಾಡಿಸಿ ಉಗಿದಳು. ಮರ ವಾಲಾಡಿದಂತೆಲ್ಲ ಸೀಗೇಗೌಡರ ಮನೆ ಪಾಯ ಕೊಂಚ ಕೊಂಚವೇ ಎದ್ದೆದ್ದು ಕೂರುತ್ತಿತ್ತು. ಸೂರು ಕಟಕಟ ಎನ್ನುತ್ತಿತ್ತು. ಗೋಡೆಯ ಗಾರೆ ಅಲ್ಲಲ್ಲಿ ಉದುರುತ್ತಿತ್ತು. ಮರ ವಾಲಾಡಿದಂತೆಲ್ಲ ದಾನಮ್ಮನ ಕೋಪವು ಏರೇರಿ ಇಳಿಯುತ್ತಿತ್ತು. ಅವಳ ಸಿಟ್ಟು ಇಳಿಯುವ ಹೊತ್ತಿಗೆ ಗಾಳಿ ಕೊಂಚ ಕಡಿಮೆಯಾಗುವಂತೆ ಕಂಡಿತು. ಗಾಳಿಯೇ ಕಡಿಮೆಯಾಯಿತೋ ಅಥವಾ ಅಲ್ಲಿದ್ದವರಿಗೆ ಹಾಗೆ ಅನ್ನಿಸಿತೋ ಗೊತ್ತಿಲ್ಲ. ಅಂತೂ ಒಟ್ಟಿನಲ್ಲಿ ಮೂರನೆಯ ದಿನದ ಹೊತ್ತಿಗೆ ಗಾಳಿ ಇರಲಿಲ್ಲ.
ಹೆಬ್ಬಲಸಿನ ಮರವಂತೂ ಬೀಳಲಿಲ್ಲ. ಆಗಲೋ ಈಗಲೋ ಅನ್ನುವ ಭಯಜನಕ ಭಂಗಿಯಲ್ಲಿ ವಾಲಿಕೊಂಡೇ ನಿಂತಿತ್ತು. ಒಂದು ಭಾಗದಲ್ಲಿ ಅದರ ಬೇರುಗಳೆಲ್ಲ ಮೇಲೆದ್ದು ಜೇಡರ ಹುಳುವಿನ ಕಾಲುಗಳಂತೆ ನಿಂತಿದ್ದವು. ಸೀಗೇಗೌಡರ ಮನೆಯ ಗೋಡೆಯಲ್ಲಿ ಗಾರೆ ಇಟ್ಟಿಗೆಗಳು ಉದುರಿದ್ದರೂ ಮಾಡು ಬೀಳದೆ ಅಂತರಾಳದಲ್ಲೇ ನಿಂತಿತ್ತು. ಅವಕ್ಕೆಲ್ಲ ಸೀಗೇಗೌಡರ ಸೊಸೆ ಬೈಗುಳದ ಊರುಗೋಲು ಕೊಟ್ಟು ನಿಲ್ಲಿಸಿದಂತಾಗಿತ್ತು. ಅಲ್ಲಲ್ಲಿ ಮನೆಗಳ ಹೆಂಚುಗಳು ಹಾರಿ ಹೋಗಿದ್ದವು. ಕಸ ಕಡ್ಡಿ ಗಾಳಿಗೆ ತೂರಿ ಬಂದು ಊರೆಲ್ಲ ಮುಸುಗಿತ್ತು. ಅಂತೂ ಅವಳು ಗಟ್ಟಿಗಿತ್ತಿ ಬಿಡಮ್ಮ. ಅಂತಂತ ಗಂಡಸರೇ ಹೆದ್ರಿ ಹಿಪ್ಪೆ ಆಗಿ ಮನೆ ಒಳಗೆ ಕೂತಿರಬೇಕಾದ್ರೆ ಹೊರಗೆ ಬಂದು ಕೂಗಾಡಿದಳಲ್ಲ ಎಂದು ಹರಿಜನರ ಹೆಂಗಸರು ಮಾರನೇ ದಿನ ಗದ್ದೆ ಕಳೆ ಪುನರಾರಂಭಿಸುತ್ತಾ ಮಾತನಾಡುತ್ತಿದ್ದರು. ಬಾಯಿ ಬಿಟ್ಟರೆ ಬೆಂಕಿನೇ ಕಕ್ತಾಳೆ ಅವಳು. ಅವಳ ಬೈಗಳ ಕೇಳಿ ಗಂಡನೂ ಮಾವನೂ ಹೆದ್ರಿ ಮನೆ ಒಳಗೆ ಹೋಗಿ ಹೊಕ್ಕೊಂಡ್ರಂತೆ. ಯಾಕಂತೆ ಓಡೋಗಿದ್ದು? ಅವ್ರಿಗೇನು ಬೈದಳ? ಯಾರಿಗೆ ಬೈತಾಳೋ ಯಾರಿಗೆ ಬಿಡ್ತಾಳೋ ಆ ಭಗವಂತನಿಗೇ ಗೊತ್ತು. ಅವಳ ಬೈಗಳ ಕೇಳಿದರೆ ಕರುಳಿಗೆ ಕೊಳ್ಳಿ ಇಟ್ಟಂಗಾಗ್ತದೆ, ಅದಕ್ಕೆ ಹೊಡೋದ್ರಂತೆ. ಆ ಗಯ್ಯಾಳಿ ಬಾಯಿಗೆ ಮಳೆ ಗಾಳಿ ಸುತ ಹೆದರುತ್ತದೆ ಅಂತಾಯ್ತು ಎಂದು ಒಬ್ಬರಿಗೊಬ್ಬರು ಮಾತು ಸೇರಿಸುತ್ತಾ ಮುಂದುವರೆಸಿದ್ದರು. ಅಂತೂ ಹೆಣ್ಮಕ್ಳಿಗೆ ಸಿಟ್ಟು ಬರಬಾರ್ದಮ್ಮ ಎಂದು ಅವರೆಲ್ಲ ಸರ್ವಾನುಮತದ ತೀರ್ಮಾನ ಉದ್ಗರಿಸುವ ಹೊತ್ತಿಗೆ ಕೆಲಸ ಅರ್ಧಕ್ಕರ್ಧ ಮುಗಿದೇ ಹೋಗಿತ್ತು. ಸೀಗೇಗೌಡರ ಸೊಸೆಯ ಬಗ್ಗೆ ಪ್ರಶಂಸೆ ದೂಷಣೆಗಳೆಲ್ಲ ಸೇರಿದ್ದ ವಿಚಿತ್ರ ಪ್ರತಿಕ್ರಿಯೆ ಅವರಿಂದ ಬಂದಿತ್ತು. ಅವಳ ಬೈಗಳದ ಭಾಷೆ ಸಾಣೆ ಹಿಡಿದ ಕತ್ತಿ ಜಳಪಿಸಿದಂತೆ ನಾಲಿಗೆಯಿಂದ ಹರಿಯುವುದನ್ನು ಗಮನಿಸಿ ಮಾತಿಗೂ ಶಕ್ತಿ ಇದೆ ಎಂದು ಅವರಿಗೆ ಅನ್ನಿಸಿತು. ಏನ್ ಮಾರಾಯ, ಈ ಮರಕ್ಕೆ ಇನ್ನೊಂದು ಅರ್ಧ ದಿನ ತಡೆಯೋಕಾಗ್ಲಿಲ್ಲ? ಅರ್ಧ ಪಲ್ಲ ಭತ್ತ ಅನ್ಯಾಯ ಆಯ್ತಲ್ಲ, ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ. ಬಿದ್ದ ಹೆಬ್ಬಲಸಿನ ಮರದ ಮೇಲೆ ಅಡ್ಡಮುರಿ ಗರಗಸ ಎಳೆಯುತ್ತಾ ಹರಿಜನರ ಮಾರನೂ ಸಿದ್ದನೂ ಮಾತನಾಡಿಕೊಳ್ಳುತ್ತಿದ್ದರು. ಹೆಬ್ಬಲಸಿನ ಮರ ಗಾಳಿ ಬಂದು ನಿಂತ ಮೇಲೆ ನೋಡಿದವರೆಲ್ಲರಿಗೂ ಗಾಬರಿಯಾಗುವಂತೆ ವಾಲಿ ನಿಂತಿತ್ತು. ಅಷ್ಟಲ್ಲದೆ ಅದು ಬಿದ್ದರೆ ಅದರ ಅಡ್ಡಬೇರು ಪೂರಾ ಎದ್ದುಕೊಂಡು ಸೀಗೇಗೌಡರ ಮನೆಯನ್ನು ಉರುಳಿಸಿಬಿಡುವ ಸಾಧ್ಯತೆಯೂ ಇತ್ತು. ಅದರ ಬೇರುಗಳು ಇನ್ನು ಎಲ್ಲೆಲ್ಲಿ ಹೋಗಿದ್ದವೋ ಯಾರಿಗೆ ಗೊತ್ತು? ಇದನ್ನೆಲ್ಲ ಯೋಚಿಸಿದ ಸುಬ್ಬೇಗೌಡ ಮಾರನಿಗೂ ಸಿದ್ದನಿಗೂ ದಮ್ಮಯ್ಯ ಹಾಕಿ ಅರ್ಧ ಪಲ್ಲ ಭತ್ತಕ್ಕೆ ಅದನ್ನು ಕಡಿದುಕೊಡಲು ಒಪ್ಪಿಸಿದ್ದ. ಮಾರ ಸಿದ್ದ ಭತ್ತದ ಆಸೆಗೆ ಅದನ್ನು ಕಡಿಯಲು ಒಪ್ಪಿ 4 ದಿನಗಳವರೆಗೆ ಕಡಿದೂ ಕಡಿದೂ ಕಡಿದೇ ಕಡಿದರು. ಅನೇಕ ಬಾರಿ ಕೊಡಲಿ ಬಾಯಿ ಮಡ್ಡಾಗಿ ಅದನ್ನು ಪೇಟೆವರೆಗೆ ತಗೊಂಡು ಹೋಗಿ ಆಚಾರಿ ಕೈಲಿ ತಟ್ಟಿಸಿ ನೀರು ಕುಡಿಸಿ ತಂದರು. ಅರ್ಧ ಗಂಟೆಗೆ ಒಂದು ಸಾರಿ ಬೆಣಚುಕಲ್ಲಿನ ಪುಡಿ ಹಾಕಿ ಮಸದೇ ಮಸೆದರು. ಎಷ್ಟು ಕಡಿದರೂ ಅದೇನು ಮುಗಿಯುವ ವ್ಯವಹಾರದಂತೆ ಕಾಣಲಿಲ್ಲ. 4ನೇ ದಿನ ಮುಗಿಯುವ ಹೊತ್ತಿಗೆ ಅವರಿಗೆ ರಟ್ಟೆಯೆಲ್ಲ ಸೇದಿ ಬಂದು ಸುಸ್ತಾಗಿ ಹೋಯಿತು. ಅರ್ಧ ಪಲ್ಲ ಭತ್ತಕ್ಕೆ ಒಪ್ಪಿಗೆ ಕೊಟ್ಟ ಮಾರನ ಮೇಲೆ ಸಿದ್ದನಿಗೆ ರೇಗಿ ಹೋಯಿತು. ಅರ್ಧ ಪಲ್ಲ ಭತ್ತಕ್ಕೆ ಇದನ್ನು ಕಡಿತೀವಿ ಅಂತ ಒಪ್ಕೊಂಡಿದ್ದೀಯಲ್ಲ, ಇದನ್ನು ಕಡಿದು ಮುಗಿಸ್ಬೇಕಾದ್ರೆ ನಾವಿಬ್ರು ಮುದಿಯಾಗಿ ಹೋಗಿರ್ತೀವೋ ಎಂದು ಮಾರನ ಮೇಲೆ ಎಗರಾಡಿದ.
ಥುತ್ತೇರಿ, ನಾವು ಈ ಹೇಲ್ತಿನ್ನ ಕೆಲಸಕ್ಕೆ ಕೈ ಹಾಕಿದ್ದೇ ಅಲ್ಲ ಮಾರಾಯ, ಇದೇನು ಮರಾನೋ ಶನಿನೋ ಎಂದು ಕೊಡಲಿ ಎಸೆದು ನೆಟ್ಟಗೆ ಇಬ್ಬರು ಸುಬ್ಬೇಗೌಡನ ಬಳಿಗೆ ಹೊರಟರು. ಸುಬ್ಬಯ್ಯ, ನಿನ್ನ ಮಾತಿನ ಪ್ರಕಾರ ಮರ ಕಡಿದು ಕಡಿದು ಸುಸ್ತಾಗಿ ಹೋಯಿತು. ನೀನು ಇನ್ನರ್ಧ ಪಲ್ಲ ಕೊಡೋ ಹಂಗಿದ್ರೆ ಕಡಿತೀವಿ, ಇಲ್ಲ ನೀನು ಹಿಂದೆ ಮಾತಾಡಿದ ಭತ್ತ ಕೊಡದಿದ್ರೂ ಪರವಾಗಿಲ್ಲ, ಈ ಮರದ ಸವಾಸನೇ ನಮಗೆ ಬೇಡ, ಇದ್ಯಾವುದೋ ಭೂತದ ಮರ ಇರಬೇಕು, ಎಷ್ಟು ಕಡಿದರೂ ಮುಗಿಯೋದಿಲ್ಲ ಎಂದು ಜಗಳ ಆಡಿದರು. ಸುಬ್ಬೇಗೌಡ ಇನ್ನು ಇಕ್ಕಟ್ಟಿಗೆ ಸಿಕ್ಕಿಕೊಂಡ. ಒಂದು ಪಕ್ಕಕ್ಕೆ ಮೊದಲೇ ವಾಲಿ ನಿಂತಿದ್ದ ಮರ, ಅದನ್ನು ಇವರು ಅರ್ಧ ಕಡಿದು ಹೋದರೆ ಇನ್ನೂ ಅಪಾಯ. ಗಾಬರಿ ಬಿದ್ದು ಇನ್ನರ್ಧ ಪಲ್ಲ ಭತ್ತ ಕೊಡಲು ಹೆಚ್ಚು ಮಾತಾಡದೆ ಒಪ್ಪಿಕೊಂಡ. ಆ ಊರಲ್ಲಿ ಗೌಡರು ಬಿಲ್ಲವರು ಹರಿಜನರಿಗಿಂತ ಹೆಚ್ಚೇನು ಸ್ಥಿತಿವಂತರಲ್ಲದ ಕಾರಣ ಹರಿಜನರ ಮೇಲೆ ಜೂರತ್ ಮಾಡಿ ಕೆಲಸ ಮಾಡಿಸುವ ಹಾಗಿರಲಿಲ್ಲ. ಆದರೆ ಕೊನೆಗೂ ಮರ ಬಿದ್ದಿದ್ದು ಮಾರ ಸಿದ್ಧ ಕಡಿದಿದ್ದರಿಂದ ಅಲ್ಲ. ಅವರು ಜಗಳ ಆಡಿ ಮನೆಗೆ ಹೋದ ಮೇಲೆ ರಾತ್ರೋರಾತ್ರಿ ಮರ ತನ್ನ ಭಾರಕ್ಕೆ ತಾನೇ ಪಟಾರಣೆ ತುಂಡಾಗಿ ಹೋಯಿತು. ಅಯ್ಯೋ ಎಂದು ಮನುಷ್ಯರು ಕೂಗುವಂತೆ ಕೂಗಿ ಚೀತ್ಕಾರ ಮಾಡುತ್ತಾ ಬಿದ್ದ ಮರದ ಸಿಡಿಲಿನಂಥ ಶಬ್ದ ಕೇಳಿ ಊರೊಳಗಿನ ಮೂರು ಮನೆಯವರು ಓಡೋಡಿ ಹೊರಬಂದರು. ಮರದ ಅಡಿ ಸಿಕ್ಕು ಖಂಡಿತ ಯಾರೋ ಸತ್ತಿದ್ದಾರೆಂದು ಅವರ ಊಹೆ. ಆ ಮರದ ಹಣ್ಣಿಗೆ ಜೋತುಕೊಂಡಿದ್ದ ಒಂದೆರಡು ತೊಗಲು ಬಾವಲಿಗಳು ಅದರ ಸೊಪ್ಪಿನ ಜಿಗ್ಗಿನೊಳಗೆ ಸಿಕ್ಕು ಜರಬರ ಸದ್ದು ಮಾಡಿದ್ದನ್ನು ಕೇಳಿ ಅಡಿಯಲ್ಲಿ ಸಾಯುತ್ತಿದ್ದವನು ಯಾವನೋ ಒದ್ದಾಡುತ್ತಿದ್ದಾನೆಂದು ತಿಳಿದು ಲಾಟೀನು ಬೆಳಕಿನಲ್ಲಿ ಸೊಪ್ಪಿನ ಜಿಗ್ಗನ್ನೆಲ್ಲ ಬಿಡಿಸಿ ನೋಡಿದರು. ಬಾವಲಿಗಳು ರಪರಪ ರೆಕ್ಕೆ ಬಡಿದು ಕತ್ತಲಲ್ಲಿ ಹಾರಿ ಹೋದುದು ಶಬ್ದ ಮಾತ್ರವಾಗಿ ಕೇಳಿತು. ಈ ಹೆಮ್ಮರದಲ್ಲಿ ಹತ್ತಿ ಕುಳಿತಿದ್ದ ನಾಲ್ಕಾರು ಪಿಚಾಚಿಗಳು ಓಡಿ ಹೋದವೆಂದು ಅವರು ತೀರ್ಮಾನಿಸಿದರು. ಮರ ಸೀಗೇಗೌಡರ ಮನೆ ಎದುರಿಂದ ಭೈರಪ್ಪನ ಮನೆ ಹಿತ್ತಲವರೆಗೂ ಬಿದ್ದಿತ್ತು. ಭೈರಪ್ಪನ ಮನೆ ಬಾಗಿಲಿಗೆ ಅಡ್ಡವಾಗಿ ಅದರ ಬೃಹದಾಕಾರದ ಕಾಂಡ ಮಲಗಿತ್ತು. ಆ ಮರವನ್ನು ಅಲ್ಲೇ ಉಳಿಸುವ ಹಾಗೆ ಇರಲಿಲ್ಲ. ಅದನ್ನು ಕುಯ್ಯಿಸಿ ತುಂಡು ಹಾಕಿ ದಾರಿ ಬಿಡಿಸಲೇಬೇಕಿತ್ತು. ಅದು ಬೇರೆ ಯಾವ ಕಡೆಗೆ ಉರುಳಿದ್ದರೂ ಯಾರೂ ಖಂಡಿತ ಅದರ ತಂಟೆಗೆ ಹೋಗುತ್ತಿರಲಿಲ್ಲ. ಭೈರಪ್ಪ ಸುಬ್ಬೇಗೌಡನಿಗೆ ಮರ ಕಡಿಸಿ ದಾರಿ ಮಾಡಿಕೊಡಲು ಪರಿಪರಿಯಾಗಿ ಹೇಳಿದ. ಆದರೆ ಮತ್ತೆ ಭತ್ತ ಕೊಟ್ಟು ಮರ ಕುಯ್ಯಿಸಲು ತ್ರಾಣವಿಲ್ಲದ ಸುಬ್ಬೇಗೌಡ ಆ ಮರ ತನ್ನದಲ್ಲವೇ ಅಲ್ಲವೆಂದು, ಅದನ್ನು ಯಾರು ಬೇಕಾದರೂ ಕುಯ್ಯಿಸಿ ಒಯ್ಯಬಹುದೆಂದು ಹೇಳಿಬಿಟ್ಟ. ಮಾರ ಸಿದ್ಧ ಮರ ಕುಯ್ಯುತ್ತಾ ಮರ ಅದಾಗಿ ಅದೇ ಬಿದ್ದು ತಮಗೆ ಸಿಕ್ಕುತ್ತಿದ್ದ ಇನ್ನರ್ಧ ಪಲ್ಲ ಭತ್ತಕ್ಕೆ ಕಲ್ಲು ಹಾಕಿತಲ್ಲ ಎಂಬುದನ್ನು ಮಾತಾಡುತ್ತಿದ್ದುದು. ಬೀಳ್ಲಿ ಬಿಡೋ, ಈಗೇನಾಯ್ತು, ಭೈರಪ್ಪನಿಂದ ಒಂದು ಪಲ್ಲ ವಸೂಲು ಮಾಡ್ತಾ ಇಲ್ಲೇನ ಎಂದು ಮಾರ ಸಿದ್ದನಿಗೆ ಸಮಾಧಾನ ಹೇಳಿದ. ಮಾರ ಸಿದ್ಧ ಇಬ್ಬರು ಮರ ಕುಯ್ಯುತ್ತಿರಬೇಕಾದರೆ ಗ್ರಾಮ ಸೇವಕ ಶಂಕರಪ್ಪ ಬಂದು ಅವರು ಕುಯ್ಯುತ್ತಿದ್ದ ಮರದ ದಿಮ್ಮಿ ಹತ್ತಿ ಕುಳಿತು ಬೀಡಿ ಸೇದುತ್ತಾ ಮಾತಿಗೆ ಆರಂಭಿಸಿದ. ಶಂಕರಪ್ಪ ಊರೇ ಬಿಟ್ಟು ಓಡಿ ಹೋಗಿದ್ದಾನೆಂದು ತಿಳಿದಿದ್ದ ಅವರು ಅಷ್ಟು ಬೇಗ ಅವನು ಅವತರಿಸಿದ್ದನ್ನು ನೋಡಿ ಆಶ್ಚರ್ಯಪಟ್ಟರು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಕೇಳೋಣ.